ಉಡುಪಿಯ ಇಂದ್ರಾಳಿ ರೈಲ್ವೆ ನಿಲ್ದಾಣದ ಆವರಣದಲ್ಲಿ ನಿನ್ನೆ ರೈಲ್ವೆ ಅಧಿಕಾರಿಗಳೊಂದಿಗೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಚರ್ಚೆ ನಡೆಸಿದರು. ಉಡುಪಿ ಶಾಸಕ ಯಶಪಾಲ್ ಸುವರ್ಣ, ಕೊಂಕಣ ರೈಲ್ವೆ ಚೇರ್ಮನ್ ಮತ್ತು ವ್ಯವಸ್ಥಾಪಕ ಸಂತೋಷ್ ಕುಮಾರ್ ಝಾ, ಮುಂಬೈ ಸಿಇಒ ನಾಗದತ್ತರಾವ್, ಕಾರವಾರ ರೈಲ್ವೆ ವ್ಯವಸ್ಥಾಪಕ ಬಿಬಿ ನಿಕಂ ಸೇರಿ ಮುಂತಾದವರು ಉಪಸ್ಥಿತರಿದ್ದರು.
ಆಲ್ರೆಡಿ ನೀವು ಎಸ್ಟಿಮೇಟ್ ಮಾಡಿದ್ರೆ ಫಂಡ್ ರಿಲೀಸ್ ಮಾಡಲಿಕ್ಕೆ ಬೇಕಾದಷ್ಟು
ನಾವು ಎಸ್ಟಿಮೇಟ್ ಮಾಡಿ ಕೊಡ್ತೀವಿ
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಬೆಂಗಳೂರು ಪಂಚಗಂಗಾ ರೈಲಿನ ವೇಗ ಹೆಚ್ಚಿಸಲು ಮನವಿ ಮಾಡುವುದರೊಂದಿಗೆ ಕೊಂಕಣ ರೈಲ್ವೆ ಮಾರ್ಗ ವ್ಯಾಪ್ತಿಯಲ್ಲಿ ರೈಲು ಸೇವೆ ವಿಸ್ತರಣೆ, ರೈಲ್ವೆ ಹಳಿ ದ್ವಿಪಥ ಸೇರಿ ಮತ್ತಷ್ಟು ಅಭಿವೃದ್ಧಿಗಾಗಿ ಭಾರತೀಯ ರೈಲ್ವೆಯಲ್ಲಿ ಕೊಂಕಣ ರೈಲ್ವೆಯನ್ನು ವಿಲೀನಗೊಳಿಸಲು ಒತ್ತಡ ಹೇರಲಾಗುವುದು. ಜೊತೆಗೆ ಅಮೃತ ಭಾರತ ಯೋಜನೆಯಡಿ ನೂರ ಐವತ್ತರಿಂದ ನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಅಂದಾಜು ಪಟ್ಟಿ ತಯಾರಿಸಿ ಮಂಜೂರಾತಿಗಾಗಿ ರೈಲ್ವೆ ಸಚಿವರನ್ನು ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು.
ಆ?
ಬೆಂಗಳೂರು ಟ್ರೈನ್.
ಪಂಚ Panchganga Panchganga
ಹಾ, Bengaluru Panchaganga six five nine five sir.
Panchaganga Panchaganga ಓಡೋದು ಸ್ವಲ್ಪ ಸ್ಪೀಡ್ ಮಾಡ್ಬೇಕಂತಾರೆ, ಮಾಡ್ಲಿಕ್ಕಾಗತ್ತಾ?
ಅದು ಸರ್, ಈಗ ಮಾನ್ಸೂನ್ ಅಲ್ಲಿ ಸೆವೆಂಟಿ ಫೈವ್ K P H.
ಮಾನ್ಸೂನ್ ಬಿಡಿ. ಹ್ಮ್
ಮಾನ್ಸೂನ್ ಆದ್ಮೇಲೆ ನಾರ್ಮಲ್ ಸ್ಪೀಡ್ ಅಮರ ಒನ್ ಟ್ವೆಂಟಿ ಕೆ P H.
ನಾವೀಗ Request ಏನಂದ್ರೆ ಮುಖ್ಯವಾಗಿ ಪ್ರೆಷರ್ ಮಾಡದೇ ಇದ್ರೆ, ಇದಾಗೋದಿಲ್ಲ ಅಂತ ಹೇಳಿ ಏನು ಕಂಡೀಷನ್ ಹಾಕಿದ್ರೆ ಮತ್ತೆ ರಿಜೆಕ್ಟ್ ಆಗ್ತದೆ.
ಇಲ್ಲ, ನಾವೇನು ನಮ್ದು ಏನೂ ಅಭ್ಯಂತರ ಇಲ್ಲ.